ಈಗ ಬಂದೆ ಮುಂಜಾನೆ.
ನೀವು ಯಾಕೆ ಬಂದಿರಿ ನಂಗೆ ಅದು ಹೇಳ್ರಿ.
ಕಬೂತರ್ ಮುತ್ಯಾಕಿ.
ಕೆಲ್ಸಕ್ಕೆ ಹೋಗಿನಲ್ಲಿ ಫ್ರೆಂಡ್ಸ್, ಚಟ್ಕೊಂಡು ಶಾರಿ ಮೆಸೇಜ್ ಹಾಕ್ಯಾರ. ನಾವು ಕರೆ ಅಂದ್ರೆ ಫೋನೇ ಹತ್ಬಾರ್ದು ಅಂದಿದ್ದು ಅವ್ರದ್ದು. ಮತ್ತು ಅವ್ರ ಮುಖ ನೋಡಿದ್ರೆ ನಗು ಬರ್ತದೆ ನಂಗೆ ಒಮ್ಮೆ. ಮಾರಿ
ಹಿಂಗೆ ಜಗಳ ಆಡ್ಬೇಕು, ಹಿಂಗೆ ಜಗಳ ಆಡ್ಬೇಕು.
ಇರ್ಬೇಕು. ಇಬ್ರು ಹಿಡ್ದು ಹಗ್ಗ ಹಿಡ್ದು ಜಗದೇವ ಅಂದ್ರೆ ನಡಬರ್ಕ ಕಾಟನೆ ಕಾಡ್ದತ್ತದ್ರಿ.
ಉಳ್ಳು ಕರೀಲಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋದು, ಇಂಥವು ಜಗಳ ಇರ್ತಾವ ನಮ್ಗೆ.
ಹ್ಞೂ.
ನನ್ನ ಗಂಡ ಹಂಗಿರ್ಬೇಕು, ನನಗೆ ಹಿಂಗೆ ಹಿಂಗಿರ್ಬೇಕು, ನಾನು ಹೇಳೋದು ಮಾತು ಕೇಳಬೇಕು, ನನ್ನ ಮಾತು ಮೀರಿ
ಏ, ಈ ಹೆಣ್ಮಕ್ಳು ಬಿಟ್ಟು ಆ ಹೆಣ್ಮಕ್ಳು ನೋಡ್ಬೇಕು, ಅಲ್ಲಿ ಹೋಗ್ಬೇಕು.
ಹಿಂಗಂದ್ರೆ ಏನದ, ಇದು ಬೆಂಕಿ ಕಿಡಿದಪ್ಲೆ. ಆ ಬೆಂಕಿ ಕಿಡಿ ಒಳಗೆ ಬಟ್ಟೆ ಹಾಕಿದ್ರೆ ಅಂದ್ರೆ ಉರಿ ಹತ್ತಿ ಬಿಡ್ತದೆ. ಗೌರಿ ಮಾತಾ.
ಹೆಣ್ಮಕ್ಳು.
ಹೆಣ್ಮಕ್ಳು ಅಂದ್ರೆ ದೇವ್ರ ಇರ್ತಾರ. ಅವ್ರ ಹಾರ ಅಂದ್ರೆ ಸಂಸಾರ.
ಫ್ರೆಂಡ್ಸ್, ಇವತ್ತು ಬಕ್ಳು ಸ್ಪೆಷಲ್ ಅದ ರೀ ವಿಡಿಯೋ. ನಂಗೆ ಭಾಳ ಜನ ಕೇಳಿದರು, ನೀವು ಯಾಕೆ ಜಗಳ ಆಡಲ್ಲೇನು ರೀ, ಹೆಂಗಿರ್ತೀರಿ ಅಂತೇಳಿ. ಸೊ ನಾನು ಮುಂಜಾನೆ ಮುಖ ಉದಿಸ್ಕೊಂಡು ಕೆಲ್ಸಿಗೆ ಹೋಗಿದ್ದೆ ರೀ. ಕೆಲಸದಿಂದ ಬಂದೀನಿ. ಇವಾಗ ನಮ್ಮ ಯಜಮಾನ್ರು ಯಾವ ರೀತಿ ರಂಬಿಸ್ತಾರೆ ಅಂತೇಳಿ ನಿಮಗೆ ತೋರಿಸ್ತೀನಂತ್ರಿ. ಆಲ್ರೆಡಿನೇ ವಿಡಿಯೋ ಸ್ಟಾರ್ಟ್ ಮಾಡಿಟ್ಟೀನಿ, ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿ ಸಪೋರ್ಟ್ ಮಾಡಿರಿ. ಫುಲ್ ನಗು ಬಂದುಬಿಡ್ತದೆ. ಇವಾಗ ನೋಡ್ರಿ, ಅವ್ರು ಬಂದು ರಂಬಿಸ್ತಾರೆ ರೀ. ನಾ ಕೆಲಸದಿಂದ ಬಂದೀನಿ. ಅದು ನಾನು ಮದುವೆ ಆಗಿ 11 ವರ್ಷ ಐತ್ರಿ. ಅವಾಗಿನ ಹಿಡ್ದು ಇದೇ ಅದ ರೀ ಫ್ರೆಂಡ್ಸ್ ನಮ್ಮದು. ಇವಾಗ ನೋಡಿರಿ, ತೋರಿಸ್ತೀನಿ ನಿಮ್ಗೆ.
ಏನಾಗ್ಯದ?
ಏನಾಗ್ತದ್ರಿ? ಏನಾಗ್ತದ್ರಿ?
ಸಿಟ್ಟಿಗೆ ಬಂದೆ ಮುಂಜಾನೆ.
ನೀವು ಯಾಕೆ ಬಂದಿರಿ ನಂಗೆ ಅದು ಹೇಳ್ರಿ.
ನಾ ಎಲ್ಲಿ ಸಿಟ್ಟಿಗೆ ಬಂದಿದ್ದೆ ಸುಮ್ಮನೆ?
ವಿಡಿಯೋ ಮಾಡಂದ್ರೆ ಯಾಕೆ ಮಾಡಿಲ್ರಿ?
ಎದ್ರ ವಿಡಿಯೋ?
ವಿಡಿಯೋ ರೀ, ಮೊಬೈಲ್ ಹಿಡ್ರಿ ಅಂದ್ರೆ.
ಮುಂಜಾನೆ?
ಹ್ಞೂ.
ಪೋರಿಗ?
ನೀವು ರೀ.
ಅದೇ ಎದ್ರ ವಿಡಿಯೋ?
ಮುಂಜಾನೆ ಕೆಲಸ ಮಾಡಾಗ್ರಿ.
ಹ್ಞೂ ಹ್ಞೂ ಆ ವಿಡಿಯೋ ಮೊಬೈಲ್ ಇಲ್ಲರ್ ಬಿಟ್ಟ ಸಿಟ್ಟಿಗೆ.
ಹ್ಞೂ, ಮೊಬೈಲ್ ಹಿಡಿ ಅಂದ್ರೆ ಹಿಡಿಯೋದಿಲ್ರಿ.
ಹ್ಞೂ ಹ್ಞೂ.
ಹ್ಞೂ.
ಹಿಂಗೆ ವಿಡಿಯೋ ವಿಡಿಯೋ ಮಾಡ್ತಾರೆ ಕಬೂತರ್ ಮೋತ್ಯಾಕಿ, ಕಬೂತರ್ ಮೋತ್ಯಾಕಿ.
ಹ್ಞೂ. ಮತ್ತೆ ಕೆಲ್ಸಕ್ಕೆ ಹೋಗತ್ರಿ.
ಕೆಲ್ಸ ಹೋಗಲ್ಲ, ಹೋಲ್ ಬಿಡು, ಬಿಟ್ಟು ಬಿಡು ಕೆಲಸ. ಬಿಡ್ತೇನು?
ಬಿಡಲ್ರಿ.
ಹ್ಞೂ, ಏನು ಮಾಡ್ತಿ?
ಓದ್ತೀನಿ ರೀ.
ಹೋಗ್ಬಾ ಮತ್ತೆ.
ಬಂದಿದ್ರಲ್ರಿ.
ಏನು ಮಾಡ್ತಿ? ಮೈ ತಗೊಂಡಿಲ್ಲ ಏನು?
ನಿಮ್ಮ ಗೋಳ್ನಾಗ ಗೋಧಿ ಹಿಟ್ಟು ನಾದ್ರಿ, ರೊಟ್ಟಿ ಚಪ್ಪ ರೊಟ್ಟಿ ನಾದ ಬಿಟ್ಟು.
ಇರ್ಲಿ ತಗೋ.
ರೊಟ್ಟಿ ಮಾಡ್ತೀನಿ ನಮ್ರಿ.
ಇರ್ಲಿ, ಚಪಾತಿ ಇರ್ಲಿ ಈಗ.
ಬ್ಯಾಡ್ರಿ.
ಯಾಕ?
ರೊಟ್ಟಿ ಮಾಡ್ತೀನಿ, ರೊಟ್ಟಿ ಉಂಡವ್ರಿ.
ಅರೆ ಖರಾಬ್ ಆತಾವ, ಮಾಡೀಗ.
ಚಪಾತಿ ಯಾವಾಗ ಉಣ್ಬೇಕ್ರಿ ಈಗ?
ಮಾಡು ಮಾಡು.
ಉಪ್ತಾರೆ ಇಲ್ಲಿ. ರೊಟ್ಟಿ ಮಾಡಕ್ಕೆ ಹೋಗಿ ಚಪಾತಿ ಹಿಟ್ಟು ನಾದ್ದ.
ನಿನಗೆ ಗೊತ್ತಿಲ್ಲ ಏನು ಯಾವ್ದು ಇದ್ರೊಳಗೆ ಏನು ಇರ್ತದೆ? ಯಾಕೇನು?
ಹಾಕ್ರಿ ಬಿಡ್ರಿ. ರಂಬಸ್ತಾರ ನೋಡ್ರಿ.
ರಮಿಸ್ತಾ ನೀನು ಚೆನ್ನಾಗಿ ಕೂತ.
ಮುಂಜಾನೆ ಜಗಳ ಆಡಿ ಕಳ್ಸ್ಯಾರ ನಂಗೆ.
ಬಾಯಾಗ ಲಾಲಿಪಾಪ್ ಕುಲ್ಬೇಕು.
ಜಗಳ ಆಡಿ ಕಳ್ಸ್ಯಾರಿ ಫ್ರೆಂಡ್ಸ್ ಮುಂಜಾನೆ.
ಸುಮ್ಮನೆ ಸುಮ್ಮನೆ ಜಗಳ ಕಳ್ಸಿರ ಲೈನಾಗ ಹೊಡಿಬೇಕತ್ತ ಗಿಪ್ಪಿ.
ಮತ್ತು ಕೆಲ್ಸಕ್ಕೆ ಹೋರಿ ಕೆಲ್ಸಕ್ಕೆ ಹೋರಿ ಅಂದ್ರಲ್ಲ, ಕುಲ್ಕುಲ್ ಆತದ್ರಿ. ಚಪಾತಿ ರೊಟ್ಟಿ ಮಾಡ್ಬೇಕು ನೋಡ್ರಿ, ಈಗ ಒಂದೊಂದು ಚಪಾತಿ ಹಿಟ್ಟು ನಾದ್ಕೊ ಕುಂದಿರ್ಬೇಕು ನಾ.
ನಿನಗೆ ಡಬ್ಬ ಯಾವ ಡಬ್ಬದಾಗ ಇಟ್ಟದ ಎದು ಗೊತ್ತಿಲ್ಲ ಅಂದ್ರೆ ಏನು ಹೇಳ್ಬೇಕು ಮತ್ತೆ?
ನಿಮ್ದು ನೆನಪಿನಾಗ ಎಲ್ಲ ನೆನಪು ಹಾರ್ತದ್ರಿ ನಂಗೆ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಮುಂಜಾನೆ ಜಗಳ ಆಡ್ರಿ ನನ್ನ ಜೊತೆ.
ಜಗಳ ಯಾರು ಕೇಳ್ಬೇಡ್ರಿ, ಹಾಕೇ ಕೊಡಿದಾಕಿ.
ಅದಕ್ಕಾಗಿನೇ ಕೆಲ್ಸಿಗೆ ಮಾತಾಡದೆ ಹೋಗಿದ್ದೆ ನಾ, ಕೆಲ್ಸಿಗೆ ಹೋಗಿದ್ದೆ.
ಹ್ಮ್ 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 ಮನೆಯೆಲ್ಲ ಜಮಾ ಬಂದಾಗಿತ್ತು, ಪೊಲೀಸರು ಬಂದಿರು.
ಪೊಲೀಸರು ಬಂದಿರು. ಮುಂಜಾನೆ ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ ಅಂತ ಮಾಡಿಲ್ರಿ, ಅದಕ್ಕೆ ಸಟ್ಕೊಂಡು ಹೋಗೇನ್ರಿ ನಾ ಕೆಲ್ಸಿಗೆ.
ಭಾಳ.
ತರ್ಬೂಜ್ಕಾಯಿ ಬಿಸಿಲು ಚಾ ಆಗತ್ತೆ ನೋಡ್ರಿ.
ಇದು
ರೊಕ್ಕ ಜಗಳ ಏನು ಆಡಲ್ರಿ ಫ್ರೆಂಡ್ಸ್ ನಾವು. ಸುಮ್ಮನೆ
ಊಟ ಮಾಡ್ತೇವೆ ಬರ್ರಿ.
ಜಗಳ ಆಡಲ್ರಿ ಅಂದ್ರೆ ಹಿಂಗೆ ಎಲ್ಲ ಹಿಂಗೆ ಬೈಯೋದಾಗ್ಲಿ ಜಗಳ ಆಡೋದಾಗ್ಲಿ ಅಷ್ಟೇ ರೀ. ಮಾರಿ ಉಸ್ಕೊಂಡ್ ಕುಂದ್ರದ್ರಿ, ಆಮೇಲೆ ಮಾತಾಡೋದ್ರಿ ಇಬ್ರು.
ಹ್ಮ್ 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 ಹ್ಮ್
ಜಗಳ ಯಾಕೆ ಆಡ್ಬೇಕು ಹೇಳ್ರಿ?
ಜಗಳ ಆಡಿದ್ರೆ ಪಾಪ ಆಗ್ತದ.
ತಾಳ್ಮೆ ಜಾಸ್ತಿ ಇದ್ದಿದ್ದು ಇವರಿಗೆ ರೀ. ನಾ ಮಾರಿ ಉಬ್ಸ್ಕೊಂಡ್ ಹೋಗ್ತಾರೆ, ನಂಬಸ್ತಾರೆ.
ಮುಂಜಾನೆ ಸಾರಿ ಹತ್ತಿರ ಮೆಸೇಜ್ ಹಾಕಿ ರಿಪ್ಲೈ ಕೊಟ್ಟಿಲ್ಲ ಏನಾಕಿ.
ಕೆಲ್ಸಿಗೆ ಹೋಗಿನಲ್ರಿ ಫ್ರೆಂಡ್ಸ್, ಸಟ್ಕೊಂಡು ಸಾರಿ ಅಂತ ಮೆಸೇಜ್ ಹಾಕ್ಯಾರ. ನಾವು ಕರೆ ಅಂದ್ರೆ ಫೋನೇ ಎತ್ತಬಾರ್ದು ಅಂದಿದ್ದು ಅವ್ರದ್ದು.
ಹ್ಮ್ ಹ್ಮ್
ಫೋನ್ ಹಚ್ಚಿತ್ರ ಎತ್ತಬಾರ್ದು ಎತ್ತಬಾರ್ದು ಅಂದಿದ್ದು. ನಾಲ್ಕು ಸಿಟ್ಟು ಬಂದಿತ್ತು ನಾ ಮುಂಜಾನೆ ಹೋಗಳಾಗ. ನಾವು ಬಾರಕ್ಕೆ ಬರ್ಬೇಕಂದ್ರೆ ನಾ ನಡ್ಕೋತ ಸಾವ್ಕಾಸ.
ಸಂಜೆ ಮಾಡಿ ಬರೋದಿತ್ತು.
ನೋಡ್ರಿ.
ನಾವು ಊಟ ಮಾಡಿ ಮನ್ಕೋತಿದ್ದೆ, ಅಡುಗೆ ಮಾಡ್ತಿದ್ದೆ.
ಅಂದ್ರೆ ನಾವು ಹೋಗಿದ್ದೆ ಚಲೋ ಅಲ್ರಿ.
ತಿರ್ಗಾಡಕ್ಕೆ ಹೋಗ್ತಿದ್ದೆ ಯಾರ್ಯಾರು ಕರ್ಕೊಂಡು.
ಯಾರಿಗೆ ಕರ್ಕೊಂಡು ಹೋಗ್ತಿದ್ರು?
ದೋಸ್ತರಿಗೆ.
ನೀವು ಫೋನ್ ಹಚ್ಚಿರ ಫಾಸ್ಟ್ ಬಂದಿದ್ದಾರಲ್ಲೇ, ಸಾವ್ಕಾಸ ಬಂದಿದ್ದು ನಾ ಅವಾಗೇ ಬಂದಿದ್ದೆ ನಡ್ಕೋತ.
ಹ್ಞೂ ಹ್ಞೂ
ಫೋನ್ ಹಚ್ಚನ ಫಾಸ್ಟ್ ಬಂದಿದ್ರಿ.
ಹ್ಞೂ ಹ್ಞೂ ಕತ್ತೆ ಬಾಲ ಕುದುರೆ ಜುಟ್ಟು.
ಅಯ್ಯೋ.
ಮತ್ತೆ ಎಟ್ಟಾದ್ರೂ ಬಿಡಲ್ಲ ಒಬ್ರು.
ಏ, ಅಂಥ ದೊಡ್ಡ ದೊಡ್ಡ ಜಗಳ ಏನು ಆಡಲ್ಲ ರೀ ನಾವು.
ಸಿಂಪಲ್ ಆಗಿ.
ಇಟ್ಟೆ ಇಟ್ಟೆ ಅದು ನಾನೇ ರೀ.
ಭಗವಾನ್ ಚಮಚ ಹಾಕೊಂಡು ಖಡಕ ತಗೊಂಡ್ ಬರ್ತಾರ ಹಂಗೆ.
ಜಾಸ್ತಿ ಮಾರಿ ಉಸ್ಕೊಳ ಕುಂದ್ರದು ನಾನೇ ಅಟ್ಟೆ. ಮತ್ತು ಅವ್ರ ಮುಖ ನೋಡಿದ್ರೆ ನಗು ಬರ್ತದ್ರಿ ನಂಗೆ ಒಮ್ಮೆ. ಮಾರಿ ಮಾರಿ ಹೆಂಗೆ ಉಸ್ಕೊಂಡು ಕುಂದ್ರಬೇಕು, ಅವ್ರ ಮುಖ ನೋಡಿದ್ರೆ ಸಾಕು. ಅವರು ಚಳಿ ಬಂದ್ರೆ ಮುಖನ ತೋರಿಸ್ರೆ ಆಯ್ತು, ನಗು ಅಂದ್ರೆ ನಗು ಬರ್ತದೆ. ಮಾರಿಯೆಲ್ಲ ಉಸ್ಕೊಂಡು ಕುಂದ್ರದ್ರಿ. ಹಿಂಗೆ ಇರ್ಬೇಕಲ್ರಿ ಗಂಡ ಹೆಂಡ್ತಿ.
ನಕ್ಕೋತ ಕರ್ಕೋತ ಜಗಳ ಆಡ್ಕೋತ.
ಹ್ಞೂ, ಊಟ ಮಾಡ್ತೀವಿ, ಊಟ ಮಾಡ್ತೀವಿ ನಾವು. ಫ್ರೆಂಡ್ಸ್, ಗಾಡಿ ಕೆಲಸ ಅಂತೇಳಿ ಯಜಮಾನ್ರು ಹೋಗ್ಬಿಟ್ಟು ರೀ. ಅವ್ರು ಹೋಗೋಣ, ನಾನು ಈಗ ನೋಡಿರಿ ಮನೆ ಒರೆಸ್ಕೊಂಡೆ ರೀ, ಸ್ವಚ್ಛ ಕಸ ಹೊಡೆದು ಮನೆ ಒರೆಸ್ಕೊಂಡೆ ರೀ. ಕುರ್ಚಿ ಮ್ಯಾಗಿಂದ ಒರೆಸ್ಕೊಂಡೆ. ಮತ್ತು ಇಲ್ಲಿ ಕಿಚನ್ ಕಟ್ಟಿ ಒರೆಸ್ಕೊಂಡೀನಿ ರೀ. ಬಾಂಡೆ ತಿಕ್ಕಿನಿ, ಸೂಸು ಬಾಂಡೆ ತಿಕ್ಕಿನಿ ರೀ ಬೊಕ್ಕಳಿದ್ದು. ಸ್ವಚ್ಛ ಕಿಚನ್ ಕಟ್ಟಿ ಒರೆಸ್ಕೊಂಡೀನಿ ರೀ. ಇಷ್ಟ ತನಕ ಆಯ್ತು ನನ್ನ ಕೆಲಸ. ಭಾಳ ತನ ಆಯ್ತು ರೀ ಫ್ರೆಂಡ್ಸ್. ಅವ್ರು ಹೋದ್ಮ್ಯಾಗ ಇಷ್ಟೆಲ್ಲ ತೊಳ್ಕೊಂಡು ಇಸ್ಬಿಟ್ಟು ಬಟ್ಟೆ ಒಗೆದಾಕ್ತೀನಿ ರೀ. ನಮ್ಮ ಯಜಮಾನ್ರು ಟ್ರಿಪ್ ಹೋಗಿದ್ರಲ್ಲ ರೀ, ಅವರು ಬಟ್ಟೆ ಇದ್ದು ಅವ್ರೇ ನಾಲ್ಕೈದು ಜೋಡಿ ಇದ್ದು, ಅವು ಇಸು ನಮ್ಮ ಇಸು ಎಲ್ಲ ಹೊಸು ಒಗೆದು ಹಾಕಿದೆ ರೀ. ಎಲ್ಲ ಒಗೆದು ಮಾಡಿ ಕೈಕಾಲು ಮುಖ ತೊಕ್ಕೊಂಡು ಕೂತೀನಿ ರೀ ಫ್ರೆಂಡ್ಸ. ಟಿಕ್ಲಿ ಎಲ್ಲ ಹೋಗ್ಯದ್ರಿ, ಕೈಕಾಲು ಮುಖ ತೊಕ್ಕೊಂಡೇನಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಮನ್ಕೋತೀನಿ ರೀ ನಾನು. ಯಾಕಂದ್ರೆ ಜಲ್ದಿ ಮುಂಜಾನೆ ಹೇಳ್ತೀನಲ್ಲ ರೀ ಫ್ರೆಂಡ್ಸ, ನಿದ್ದೆ ಆಗಲ್ಲ ರೀ. ರಾತ್ರಿನೂ ಎಷ್ಟೋ ತನಕ ನಿದ್ದೆ ಹತ್ತಿದಿಲ್ಲ. ಸೊ ಈಗ ಒಂದು ಸ್ವಲ್ಪ ಮನ್ಕೊಂಡಂದ್ರೆ ರೆಸ್ಟ್ ಆಗ್ತದೆ ರೀ. ಯಜಮಾನ್ರು ಬರತ್ತನ ಒಂದು ಸ್ವಲ್ಪ ಮನ್ಕೋತೀನಿ ರೀ. ನಮ್ಮ ಮಾಲಕ್ರು ಬರತನ ಮಕ್ಕೋತೀನಿ ರೀ. ಅವ್ರು ಯಾವಾಗ ಬರ್ತಾರೆ ದಿನ ಗಾಡಿ ಕೆಲಸ ಅಂತ ಹೋಗ್ಯಾರ, ಎಡ್ತನ ಆಗುತ್ತೋ ಗೊತ್ತಿಲ್ಲ. ಅವ್ರು ಬರೋ ತನಕ ಒಂದು ಸ್ವಲ್ಪ ನಿದ್ದೆ ಮಾಡ್ತೀನಿ ರೀ ನಾನು. ಬಂದ ಬಳಿಕ ಅವ್ರು ಇದ್ರೆ ನಿದ್ದೆ ಹತ್ತಲ್ಲ. ಒಬ್ಬರು ಜಗಳ ಹೆಂಗೆ ಆಡಲ್ಲ, ಹಿಂಗೆ ಹಿಂಗೆ ಹೆಂಗೆ ಇರ್ತೀರ ಅಂತ ಕೇಳ್ತಾರೆ ರೀ. ಏನು ರೀ ಹೇಳ್ರಿ.
ಹಿಂಗೆ ಜಗಳ ಆಡ್ಬೇಕು, ಹಿಂಗೆ ಜಗಳ ಆಡ್ಬೇಕು.
ಅದ್ರಾಗೆ ಸಿಟ್ಟು ತೀರ್ಸ್ಕೊತಾರೆ ಹೊಡೆದು ಹೊಡೆದು.
ನೋಡ್ರಿ, ಜಗಳ ಆಡಿದ್ರ ಜಗಳ ಗಂಟೆ ಆತರ.
ಕಾಮಿಡಿ ಮಾಡಬೇಡ್ರಿ.
ಅದಕ್ಕೆ ಜಗಳ ಆಡೋದಿಲ್ಲ.
ಜಗಳ ಆಡಲ್ಲ ಅದಕ್ಕೆ ಅಂದಾರಿ ಫ್ರೆಂಡ್ಸ್. ನಾವು ಆಡ್ತೀವಿ ಅಂದ್ರೆ ದೊಡ್ಡ ದೊಡ್ಡದಕ್ಕೆ ಹಂಗೆ ಹಿಂಗೆ ಅದಕ್ಕೆ ಇದಕ್ಕೆ ಅಂತೇನಿಲ್ಲ ರೀ. ಮೇನ್ ಅಂದ್ರೆ ಪ್ರೀತಿ ಇರ್ಬೇಕು ರೀ, ನಂಬಿಕೆ ಇರಬೇಕು. ನಂಬಿಕೆ ವಿಶ್ವಾಸ ಎರಡು ಒಂದೇ ಬಿಡ್ರಿ.
ಪೈಸಾ ನಂದು ಪೈಸಾ.
ಪ್ರೀತಿ ಪ್ರೀತಿ ಇರ್ಬೇಕು ರೀ, ಇಬ್ರು ನಡ್ಬರ್ಕ್ ವಿಶ್ವಾಸ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಅಂತಾರಲ್ಲ ರೀ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಇರ್ಬೇಕು ರೀ. ಅವ್ರಿಗೆ ಸಿಟ್ಟು ಮಾಡ್ಕೊಂಡ್ರೆ ನಾ ಗಪ್ ಕುಂದಿರ್ಬೇಕು ರೀ, ನಾ ಸಿಟ್ಟು ಮಾಡ್ಕೊಂಡ್ರೆ ಅವ್ರು ಗಪ್ ಕುಂದಿರ್ಬೇಕು. ಇಬ್ಬರು ಹಿಡ್ದು ಹಗ್ಗ ಹಿಡ್ದು ಜಗದೇವು ಅಂದ್ರೆ ನಡ್ಬರ್ಕ ಕಟ್ಟನೆ ಕಡ್ದು ಹೋಗ್ತದೆ ರೀ. ಇಬ್ಬರು ಜಗದಿಲ್ಲ, ಒಬ್ರು ಜಗಳತ್ರ ಒಬ್ರು ಕುಲ್ಲ ಬಿಡ್ಬೇಕಾಗ್ತದೆ ರೀ. ಬೈದ್ರನ್ರಿ?
ಏ ಬೈದಿಲ್ಲ, ಹಾಗೆ ಜಗಳಗತ್ತೇನ ಹಿಂಗೆ ಹಿಡಿದು.
ನೋಡಿ ನೋಡಿ ನೋಡಿರಿ.
ಹಿಂಗ ಹಿಂಗ ಮಾಡಿ ಹಾಗೆ ಜಗಳಗತ್ತಿ.
ಅಲ್ಲ.
ಹಗ್ಗ.
ಇಲ್ಲ, ಜಗಳ ಹಂಗೆ ಎಲ್ಲರ ಮನ್ಯಾಗ ಏನೇನೋ ಇರ್ತದೆ ರೀ ಫ್ರೆಂಡ್ಸ. ಅದು ನಾವು ಹೇಳಕ್ಕೂ ಆಗಂಗಿಲ್ಲ. ನೋಡ ಭಾಳ ಜನರ ನೋಡೀನಿ ರೀ ನಾ. ಯಾರು ಯಾವ ಅಂಥವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ರೀ.
ಯಾವ ರೀತಿ ಜಗಳ ಆಡ್ತಾರಂದ್ರೆ ಆ ರೀತಿ ಜಗಳ ನಾವು ಆಡಂಗಿಲ್ಲಪ್ಪ. ಆ ರೀತಿ ಜಗಳ ಆಡೋಕೆ ಇಷ್ಟ ಇಲ್ಲ ನಮ್ಗೆ.
ಅಂದ್ರೆ
ಯಾವ ರೀತಿ ಜಗಳ ಆಡ್ತೀವಿ ಅಂದ್ರೆ ಅಟ್ಟೆ ಹಿಂಗೆ ಮಾತಾಕತಿದೊಳಗೆ, ಇಲ್ಲಾಂದ್ರೆ ಆಕಿ ನಾವು ಉಣಾಳಗ ನಾ ಜರ ಉಣಿಸ್ಲಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋದು, <laughs> ಉಳ್ಳು ಕರೀಲಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋದು, ಇಂಥವು ಜಗಳ ಇರ್ತಾವೆ ನಮ್ದು ಬರೀ.
<laughs> ಹ್ಞೂ, ಅಷ್ಟೇ ರೀ, ದೊಡ್ಡದಾಡದೆ ಅಂತಿಲ್ಲ ರೀ.
ದೊಡ್ಡದೇನಿರಲ್ಲ. ಮತ್ತು ವಿಜ್ಜುನ ಕುಂಡಿ ತೊಳಿಲಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋದು.
ನಂಗೆ ಅವ್ರು ಊಟ ಮಾಡಿಸ್ಬೇಕು ರೀ. ಊಟ ಊಟ
<laughs> ವಿಜ್ಜು ನೋಡ್ರಿ ಇಲ್ಲಿ ಹ್ಯಾಂಗ ನಿಂತಾರ ಕುಂಡಿ ತೊಳ್ಕೊಳಾರ್ದೆ.
ಊಟ ಮಾಡಿಸ್ಲಿಲ್ಲ ಅಂದ್ರೆ ಜಗಳ ಆಗ್ತದೆ ರೀ. ಅವ್ರು ಊಟ ಮಾಡಿಸ್ಬೇಕು ನಮ್ಗೆ.
ನಂಗೆ ಪಣ್ಣ ಊಟ ಮಾಡ.
ನಮ್ಮ ಮನ್ಯಾಗ ಎಲ್ಲರಿಗೂ ಊಟ ಮಾಡ್ಸಾರಂದ್ರೆ ಅವರೇ. ಇಂಥವ್ರು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ರೀ. ಒಂದೇ ಕೇಳ್ಕೊತೀನಿ ರೀ ದೇವ್ರಿಗೆ, ಇಂಥವ್ರು ಎಲ್ಲರಿಗೆ ಸಿಗ್ಲಿ ಅಂತೇಳಿ ಕೇಳ್ಕೊತೀನಿ ರೀ. ಹಾಂ, ಯಾಕಂತಂದ್ರೆ ಹೆಣ್ಮಕ್ಳ ಲೈಫ್ ಏನಂತ ನನಗೆ ಗೊತ್ತು ರೀ.
ಇಂಥರ ಎಲ್ಲರೂ
ಮಕ್ಕಳು ಮಂದಿ ನೋಡ್ತಿರ್ತೀನಿ.
ಹೆಣ್ಮಕ್ಳಿಗೆ ದುಡ್ಡಿನ ಆಸೆ ಕಮ್ಮ, ಪಣ್ ಗಂಡ ಚಲೋ ನೋಡ್ಕೊಳ್ಳೋದೇ ಇಚ್ಛೆ ಚಲೋ ಭಾಳ ಇರ್ತದೆ.
ಹ್ಞೂ
ನನ್ನ ಗಂಡ ಹಂಗಿರ್ಬೇಕು, ನನಗೆ ಹಿಂಗಿರ್ಬೇಕು, ನಂದು ಹೇಳೋದು ಮಾತು ಕೇಳಬೇಕು, ನನ್ನ ಮಾತು ಮೀರಿಬಾರ್ದು.
ಹ್ಞೂ ಹ್ಞೂ ಏ
ಇಲ್ಲ ಹೆಂಗಸ್ರದ್ದು ಇಚ್ಛೆ ಜಾಸ್ತಿ ಜಾಸ್ತಿ ಇಚ್ಛೆ ಏನಿರ್ತಾವಂದ್ರೆ ನನ್ನ ಗಂಡ ನಂದು ಹಾಕೋದು ಗೆರೆ ದಾಟಬಾರ್ದು, ಈ ಥರ ಅವ್ರದ್ದು ಮನುಷ್ಯನಾಗ ಇರ್ತದೆ.
ಹ್ಞೂ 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 <laughs>
ಯಾಕೆ ಇರ್ತದೆ ಅಂದ್ರೆ ಅವ್ರ ಪ್ರಕಾರ ಅದೂ ಬರೋಬ್ಬರಿ ಅದ.
ಹ್ಞೂ
ನನ್ನ ಗಂಡ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಅನ್ಕೊಳ್ಳೋದು ಅದು ಒಳ್ಳೇನೇ ಅದ. ಪಣ ಗಂಡಸ್ರಿಗೂ ಕೆಲವುಗಳು ಮನ್ಸಿನಾಗ ಇದು ಇರ್ತಾವು ಇಚ್ಛೆ ಆಕಾಂಕ್ಷೆಗಳು, ಅವು ಹೇಳಿ
ಹ್ಞೂ ಏನಿರ್ತಾರೆ? ಈ ಹೆಣ್ಮಕ್ಳು ಬಿಟ್ಟು ಆ ಹೆಣ್ಮಕ್ಳಿಗೆ ನೋಡಬೇಕು, ಅಲ್ಲಿ ಹೋಗ್ಬೇಕು.
ಅವೇನಿರಲ್ಲ.
ಹ್ಞೂ
ನನ್ನ ಹೆಂಡತಿ ನನಗೆ ಟೈಟ್ ಹೊಡಿಬಾರ್ದು, ನನ್ನ ಹೆಂಡತಿ ನಾನು ಹೇಳೋ ಮಾತು ಕೇಳಬೇಕು, ಹಿಂಗೆ ಕಣ್ ತೆರೆದು ನೋಡಬಾರ್ದು.
ಹ್ಞೂ <laughs> ನೋಡ್ರಿ ಹ್ಯಾಂಗ ಮಾಡ್ತಾರ ಅವರು. ಎಲ್ಲಾರು ಹಂಗೆ ಇರಲ್ಲಲ್ರಿ.
ಕೆಲವು ಮಂದಿ ಇರ್ತಾರೆ, ಕೆಲವು ಮಂದಿ ಇರಲ್ಲ.
ಹ್ಞೂ
ಆದ್ರೆ ಹಿಂಗೆ ಹಿಂಗೆ ಈ ಥರ ಯಾವಾಗರೆ ಕಣ್ಣು ಹಿಂಗೆ ಮಾಡಿ ನೋಡಿದ್ರಂದ್ರೆ ನಿಮ್ಮ ಹಸ್ಬೆಂಡ್ ಏನು ಮಾಡ್ಬೇಕಂದ್ರೆ ನಕ್ಕೋತ ಹೋಗ್ಬೇಕು ಅವ್ರ ಕೆಲ್ಸಿಗೆ.
<laughs>
ಅಲ್ಲಿ ಜಗಳ ಹತ್ತಲ್ಲ, ಇಲ್ಲಂದ್ರೆ ಅಂಥ ಜಾಗಿನಾಗ ಜಗಳ ಹತ್ಕೊಳಂಗಿಲ್ಲ. ಹಿಂಗಂದ್ರೆ ಏನದ, ಇದು ಬೆಂಕಿ ಕಿಡಿದಪ್ಲೆ. ಆ ಬೆಂಕಿ ಕಿಡಿ ಒಳಗೆ ಬಟ್ಟೆ ಹಾಕಿದೆ ಅಂದ್ರೆ ಉರಿ ಹತ್ತಿ ಬಿಡ್ತದೆ. ಅದಕ್ಕೆ ಹಿಂಗೆ ಜರ ಮಾಡಿದ್ರು ಮನೇನ ಹೆಂಗಸರು ಹಿಂಗೆ ಜರ ಮಾಡಿದ್ರಂದ್ರೆ ಹಿಂಗೆ ಹೋಗ್ಬೇಕು ಪಕ್ಕದಲ್ಲಿ. ಅಲ್ಲಿ ಉರಿ ಹತ್ತಿದಪ್ಪ ನಾ ಎದಕ್ಕೆ ಹೋಗ್ಬೇಕು ಕಾಸುಗಳಕ್ಕೆ ಅಂತೇಳಿ ಕಪ್ಕೊಂಡಿರ್ಬೇಕು. ಕಾಸುಗಳಕ್ಕೆ ಹೋದಂಗೆ ಕೈ ಸುಡ್ತದೆ.
ಡೈಲಾಗ್ಗಳು ನೋಡ್ರಿ ಹ್ಯಾಂಗ ಹೊಡಿತಾರೆ. ಅಂದ್ರೆ ಅವ್ ಬೆಂಕಿ ಅಂತ ಗೊತ್ತೈತೇನ್ರಿ?
ಅವು ಒಂದೊಂದು ಇದು ಬರ್ತಾವೆ ರೀಲ್ಸ್ಗಳು ಬರ್ತದಲ್ಲ, ನೀವು ನನಗೆ ಪೆಟ್ರೋಲ್ ಪಂಪ್ ಮೇಲೆ ನನಗೆ ದೂರಾಗ ಬಿಟ್ಟು ಹೋಗಿರಿ ಅಂತ ಹೇಳ್ತಾಳೆ ಆಕಿ ಪಂಪಿನವರೆಗೆ.
ಹ್ಞೂ ಹ್ಞೂ ಹ್ಞೂ
ನೀ ಫೈರ್ ಬ್ರಿಗೇಡ್ ಇದ್ದೀನಿ ಅಲ್ಲಿದಾರ ಒಯ್ತೀನಿ ಕರ್ಕೊಂಡು ಪಂಪಿಗೆ ಉರಿ ಹತ್ತನ.
<laughs> ಹೌದು ಹೌದು ಹೌದು, ಕರೆ ಕರೆ ರೀ.
ಏ ಮಮ್ಮಿಗೆಲ್ಲ.
ಈ ಥರ ಹೇಳ್ಕೊಂಡೆ ಅಂತೇಳಿ ಎಲ್ಲರ ಸಿಸ್ಟರ್ಗಳು ಸಿಟ್ಟು ಮಾಡ್ಕೋಬೇಡ್ರಿ.
ಹ್ಞೂ
ಯಾಕಂದ್ರೆ ಹೆಂಗಸಂದ್ರೆ ನಾನು ಒಂದು ಲಕ್ಷ್ಮೀ ಥರ ಪೂಜಿಸ್ತೀನಿ, ಹೆಂಗಸಂದ್ರೆ ಒಂದು ಗೌರಿ ಮಾತಾ.
ಹೆಣ್ಮಕ್ಳು.
ಹೆಣ್ಮಕ್ಳು ಅಂದ್ರೆ ದೇವ್ರ ಇದ್ದ ಥರ.
ಅವ್ರ ಹಾರಂದ್ರೆ ಸಂಸಾರ ಅದು, ಇಲ್ಲಂದ್ರೆ ಇಲ್ಲ.
ಹೆಣ್ಮಕ್ಳಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ ನೋಡ್ರಿ, ಅವರೇ ಒಳ್ಳೆಯವರಾಗಿರ್ತಾರೆ.
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು.
ಕೊಡ್ಬೇಕ್ರಿ ಪ್ರತಿಯೊಬ್ಬರು ಹೆಣ್ಮಕ್ಳು. ಯಾಕಂದ್ರೆ ನೀವು ಅವ್ರು ಹಡ್ದಿದ್ನು ಒಂದು ಹೆಣ್ಣೆ ರೀ, ನಿಮ್ಮ ಹಿಂದೆ ಬಂದಿದ್ನು ಒಂದು ಹೆಣ್ಣೆ, ನಿಮ್ಮ ಹೊಟ್ಟೆ ಹುಟ್ಟಿದ್ದು ಒಂದು ಹೆಣ್ಣೆ, ನಿಮ್ಮ ಲಗ್ನ ಮಾಡ್ಕೊಂಡ್ ಬಂದಿದ್ದು ಒಂದು ಹೆಣ್ಣೆ ರೀ.
ಹೆಣ್ಣೆ. ಅದಕ್ಕೆ ಹೆಂಡತಿಗೆ ರೆಸ್ಪೆಕ್ಟ್ ಕೊಡ್ರಿ.
ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ಹೆಣ್ಣು ಅಂತಂದ್ರೆ ಎಲ್ಲನೇ.
ಅವಾಗ ರೆಸ್ಪೆಕ್ಟ್ ಕೊಡ್ರಿ, ಅಕ್ಕ ರೆಸ್ಪೆಕ್ಟ್ ಕೊಡ್ರಿ.
ಎಲ್ಲರಿಗೆ.
ನಿಮ್ಮ ಅಕ್ಕ ಆದ್ರೆ ಎರಡು ಮೆಟ್ಟಿಲು ಹೊಡೆದ್ರೂ ಅಕ್ಕಗೆ ರೆಸ್ಪೆಕ್ಟ್ ಕೊಡೋದು ಇದು ಮಾಡ್ರಿ. ಅವ್ರು ಬೇಗಳ ಬೈದ್ರೂ ರೆಸ್ಪೆಕ್ಟ್ ಕೊಡ್ರಿ.
ಹ್ಞೂ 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 ಹ್ಞೂ.
ನಿಮ್ಮ ಅಮ್ಮ ಎರಡು ಬೈದ್ರೂ ರೆಸ್ಪೆಕ್ಟ್ ಕೊಡ್ರಿ. ಆದ್ರೆ ಅವ್ರಿಗೆ ತಿರುಗಿ ಮಾತಾಡಬೇಡ್ರಿ.
ಇಲ್ಲ ಇಲ್ಲ, ಕೊಡ್ಬೇಕು ಬಿಡ್ರಿ.
ದೊಡ್ಡವ್ರು ಯಾರೇ ಇರ್ಲಿ ಮನ್ಯಾಗ, ತಿರುಗಿ ಮಾತಾಡ್ಬಾರ್ದು ಅವ್ರಿಗೆ.
ಹ್ಞೂ, ಅದಕ್ಕೆ ನಮ್ಮ ಯಜಮಾನ್ರು ಯಾರಿಗೆ ಮಾತಾಡಲ್ರಿ.
ಹಾಂ, ನಮ್ಮ ಲಕ್ಷ್ಮಿ ಹತ್ತಳ ಅವರು ಹಂಗೆ ಅಂದಾರ, ಅವ್ರಿಗೆ ತಿರುಗಿ ಮಾತಾಡ್ರಲ್ಲ ಅಂತ ಹೇಳ್ತಾಳ. ನಾ ಯಾರಿಗೆ ಮಾತಾಡಲ್ರಿ ಹಂಗೆ. ತಿರುಗಿ ಮಾತಾಡ್ಬಾರ್ದು ಅವ್ರಿಗೆ. ಅವ್ರದವ್ರಿಗೆ ಹಿಂದಿನ ಕಡೆ ಗೊತ್ತಾಗಬೇಕು, ಹಿಂದಿನ ಕಡೆ ನಾಳೆಗೆ ಗೊತ್ತಾಗ್ತದೆ ಅವ್ರಿಗೆ.
ಹೋಲ್ ಬಿಡ್ರಿ, ಅದು ನೀವು ಒಂದು ತೆಗೆದ್ರೆ ನಾನು 10 ಬರ್ತಾವೆ ರೀ.
10 ಬತ್ತಂದ್ರೆ ಹಿಂಗೆ ಹತ್ಕೊತ ಬರ್ತದ.
ಮಾತಾಡ್ಲಿದ್ರ ಮೊಬೈಲ್ ಫೋನ್ ಹಚ್ತಾಳ್ರಿ, ಯಾಕೆ ಏನಾಯ್ತು, ಸುಮ್ಮನೆ ಬೇಡ ಬೇಡ ಅಂತೇಳಿ.
<laughs> ಕಟ್ ಮಾಡ್ರಿ. ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗಂತದ್ದು share and comment and like and subscribe ಮಾಡ್ರಿ. ಬಾಯ್.
ಅದಕ್ಕೆ ರೀ ಜಗಳ ಜಗಳ ಆಡ್ಲಿಕ್ಕೆ ಯಾಕಂದ್ರೆ ನಂಗೆ ನಾ ಫ್ರೆಂಡ್ಸ್ ಸರ್ಕಲ್ದಾಗ ಭಾಳ ಮಂದಿ ಕೇಳ್ಯಾರ ರೀ, ನೀವೇನು ಜಗಳ ಆಡಲ್ಲ, ಅದ್ರಾಗ ಏನು ನಾವು ಒಂದು ನಾವೊಂದು ಹೇಳಿದ್ರೆ ನನ್ನ ಗಂಡ ಒಂದು ಹೇಳ್ತಾನೆ, ನಾವೊಂದು ಹೇಳಿದ್ರೆ ನಾವೊಂದು ಹೇಳ್ತೀನಿ, ಹಿಂಗೆ ಜಗಳ ಆತಾವ ಅಂತೇಳಿ. ಜಗಳ ಆಡ್ಲಿಕ್ಕೆ ಹೋಗ್ಬಾರ್ದು ರೀ. ಇದು ಗಂಡ ಹೆಂಡ್ತಿ ಅಂದ್ರೆ ಸುಮ್ಮನೆ ಆಗಿರಲ್ಲ ರೀ, ಏಳೇಳು ಜನ್ಮದ ಸಂಬಂಧ ಇರ್ತದೆ. ನಮ್ಮದು ನಮ್ದು ಏನೋ ಇರ್ತದೆ ಅಂತೇಳಿನೇ ದೇವ್ರು ನಮ್ಗೆ ಗಂಟು ಹಾಕಿರ್ತಾನೆ ರೀ.
ರಾಧಾಕೃಷ್ಣ ಥರ.
ಅದೆಲ್ಲ ಸಂಭಾಳ್ಸ್ಕೊಂಡು ಹೋಗ್ಬೇಕಾಗ್ತದೆ ರೀ. ಮುಂದೆ ಜಗಳ ಆಡಿದ್ರೆ ಅದು ಮಾಡಿದ್ರೆ ಏನೂ ಬರಂಗಿಲ್ಲ ರೀ. ಹೆಣ್ಮಕ್ಳು ಗಂಡಸು ಮಕ್ಳು ಅರ್ಥ ಮಾಡ್ಕೋಬೇಕು ರೀ, ಗಂಡಸು ಮಕ್ಳದ್ದು ಹೆಣ್ಮಕ್ಳು ಅರ್ಥ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ರೀ, ಮತ್ತೇನಿಲ್ಲ ರೀ. ಹೌದಿಲ್ಲ ಪಿಲ್ಲು?
ಎತ್ತಿನ ಗಾಡಿ ಇದ್ದಾರಪ್ಪ ಎರಡು ಮಂದಿ.
ಹಾಂ, ಯಾಕಂತಂದ್ರೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿನೇ ನಮ್ಮ ಮಕ್ಕಳು ಬೆಳಿತಾವೆ ರೀ, ಅದೇ ರೀತಿನೇ ನಮ್ಮ ಮಕ್ಳು ಇರ್ತಾವೆ. ಅದಕ್ಕಾಗಿ ನಮ್ಮ ಮಕ್ಳ ಮುಂದೆ ಯಾವತ್ತೂ ಜಗಳ ಆಡಬಾರ್ದು ರೀ. ಅವ್ರ ಮುಂದೆ ನಾವು ಯಾವ ರೀತಿ ಇರ್ತೀವಿ ನಕ್ಕೋತ ಕಲ್ಕೋತ ಅವರು ಹಾಗೆ ಇರ್ತಾರೆ ರೀ ಫ್ರೆಂಡ್ಸ. ನಮ್ಮ ಮನ್ಯಾಗಿದ್ದು ಭಾಳ ಅಂದ್ರೆ ಭಾಳ ಅದ ರೀ ಜಾಸ್ತಿ.
ಇಂಪಾರ್ಟೆಂಟ್ ಅದ ಅದಕ್ಕೆ. ಆ ಮಾತಿಗೆ ಭಾಳ ಇಂಪಾರ್ಟೆಂಟ್ ಅದ.
ಹ್ಞೂ ಹ್ಞೂ ಪಿಲ್ಲು, ಪಪ್ಪ ಮಮ್ಮಿ ಹಂಗ್ರಿ?
ನೋ ಜಗಳ. ಹಂಗಾರೆ ಹಿಂಗೆ ನಾನು
ಈಗ ನಾ ಏನಾದರೂ ಒಂದು ಮಾತು ನಮ್ಮ ಪಿಲ್ಲು ಮಮ್ಮಿ ಪಿಲ್ಲು ಪಪ್ಪ ಹೊಡೆದಾರ ಅಂದ್ರೆ ನಂಬಲ್ಲೇ ರೀ ಮನ್ಯಾಗ ಯಾರು ಹೊಡೆದಾರ ಅಂದ್ರೆ
ಪಪ್ಪ ಹೊಡೆದಾರ, ಮದಿನ ಜಗಳ ಭಾಳ ಹೊಡೆದಾರ ಪಪ್ಪ ಮಮ್ಮಿ.
<laughs> ನಂಬಲ್ಲೇ ರೀ. ನಾ ವಿಜ್ಜಿಗೆ ಪಪ್ಪ ಬೈದಾರ ನನಗಂದ್ರೆ ಅವ್ರು ನಂಬಲ್ಲೇ, ಬೈದಾರತ್ ನಂಬಲ್ಲೇ ರೀ ಅವರು. ಹಂಗದಾರ ನಮ್ಮ ಮನ್ಯಾಗ. ಸೊ ಜಗಳ ಆಡಿದ್ರು ನಾಲ್ಕು ಗೋಡೆ ಮಧ್ಯೆನೇ ಆಡ್ಬೇಕು ರೀ. ಮಕ್ಳು ಎದುರಂತೂ ಮೊದಲೇ ತರ್ಲಿಕ್ಕೆ ಹೋಗ್ಬಾರ್ದು, ಅವ್ರ ಎದುರು ಜಗಳ ಆಡಬಾರ್ದು. ಭಾಳ ಅಂದ್ರೆ ಭಾಳ ಎಫೆಕ್ಟ್ ಬೀಳ್ತಾವೆ ಅವೆಲ್ಲ ಮಕ್ಕಳಿಗೆ. ನಾವು ಆ ರೀತಿ ಮಾಡಲ್ಲ ಬಿಡ್ರಿ.
ಸೊ ಫ್ರೆಂಡ್, ಯಾರು ಜಗಳ ಆಡ್ಬೇಡ್ರಿ ಪ್ಲೀಸ್, ಎಲ್ಲರಿಗೂ ರಿಕ್ವೆಸ್ಟ್ ಐತಿ. ಏನು ಜಗಳ ಇದ್ರ ನಿಮ್ದು ನಿಮ್ದ್ರೊಳಗೆ ಬಗೆಹರಿಸೋರಿ. ಕೂಸುಗಳ ತನಕ ಅಜ್ಜಿ ಬಾತ್ ತೊಗೊಂಡು ಹೋಗ್ಬೇಡ್ರಿ.
ಹ್ಞೂ, ಮತ್ತು ಈ ರೀತಿ ಹೇಳಿದೆ ಅಂತ ಯಾರೂ ತಪ್ಪು ತಿಳ್ಕೊಬೇಡ್ರಿ.
ಕೂಸುಗಳು ತಪ್ಪು ತಿಳ್ಕೊಬೇಡ್ರಿ.
ಎಲ್ಲರೂ ಜಗಳ ಆಡ್ತಿರಲ್ರಿ, ಎಲ್ಲರೂ ಚಂದ ಇರಲ್ಲ ಹಂಗೆ ಹೇಳತ್ತಿಲ್ಲ ರೀ ನಾ. ಎಲ್ಲರೂ ಜಗಳ ಆಡಲ್ಲ ರೀ ಅಟ್ಟೆ.
ಎಲ್ಲರೂ ಚಲೋನೇ ಇರ್ತಾರ.
ಹ್ಞೂ, ನಾ ಜಗಳ ಆಡ್ತಾರೆ ಎಲ್ಲರೂ ಅಂತ ಹೇಳ.
ಆದ್ರೆ ಕೆಲವು ಇದುಗಳು ಬರ್ತಾವ ಸಿಚುವೇಶನ್.
ಹ್ಞೂ,
ಆ ಸಿಚುವೇಶನ್ ಒಳಗೆ ಅದು ಆಗಿ ಹೋಗ್ತದ.
ತಾಳ್ಮೆದಿಂದ ಇರ್ಬೇಕು ರೀ.
ಆ ಸಿಚುವೇಶನ್ ಬತ್ಕಿ
ಎಲ್ಲ ಎಲ್ಲರೂ ಇಬ್ಬರು ರೀ. ಹಂಗೆ ಹಂಗಂತೇಳಿ.
ನಮ್ಮ ಇವ ಯಾರು ಹನುಮಂತನ ಥರ ಹೋಗ್ಬೇಕು ನೋಡ್ರಿ.
ಹನುಮಂತು.
ಅಕ್ಕವ್ರ ಅಕ್ಕವ್ರ ಅನ್ಕೊಂತ ಹೋಗ್ಬೇಕು, ಅಕ್ಕವ್ರ ಅನ್ಕೊಂತ ಹೋಗ್ಬೇಕು ನೋಡ್ರಿ.
ಅವ ನಂಗೆ ಯಾರೂ ಸಿಗಲ್ಲ ಬಿಡ್ರಿ, ಚಂದ ನಾವು ಹನುಮಂತು.
ಹನುಮಂತು my favourite.
ಹ್ಞೂ, ಫೇವ್ರೇಟ್.
ಹನುಮಂತಗೆ ನಾನು ಗಂಟು ಬೀಳಕ್ ಹೊಂಟೀನಿ ನಾಳೆ.
ನಂಗ್ ಪನ.
ಹ್ಞೂ, ಗಟ್ಟಿ ಬೀಳಕ್ಕೆ ಸಿಗುತ್ತಾನ್ರವ.
ಯಾದಿರಿ ಹುಟ್ಟದಿಂದ ಆ ಕಡೆ ಹೋಗ್ತೀನಿ ಡೈರೆಕ್ಟ್ ಹನುಮಂತ ಗಂಟು ಬಿದ್ದು ಬರ್ತೀನಿ.
ಹ್ಞೂ, ಅದಕ್ಕೆ ಬೇರೆ ಏನೋ ಅದ್ರೊಳಗೆ ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ. ನಮ್ಮ ಮನ್ಯಾಗ ನಾವು ಯಾವ ರೀತಿ ಇರ್ತೀವಿ.
ನಾನು ಹನುಮಂತಗೆ ನೋಡ್ಕಿಸಿಂದ್ರ ಲುಂಗಿ ಹೊಡೆ ಬಂದಿದ್ರ ಮುಂದೆ.
ಹ್ಞೂ, ಅವ್ರು ಹನುಮಂತ ನೋಡ್ಲಿ ನಿಮ್ಗೆ ಹಾಕೋತಾರ, ನಿಮ್ಗೆ ಯಾರು ಸೆಲೆಬ್ರೇಷನ್ ಮಾಡ್ಬೇಕು ಸೆಲೆಬ್ರೇಟ್.
ಸೆಲೆಬ್ರೇಷನ್ ಏನದಕ್ಕೆ ನನಗೆ ಇಷ್ಟಪ್ಪ ಎಲ್ಲ ಹೇಳಿದೆ ಲುಂಗಿ ಹಾಕೊಳ್ಳೋದು. ಆದ್ರೆ ನನಗೆ ನಾಚಿಕೆ ಬರ್ತಿತ್ತು. ಈಗ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಿಡೋದು.
ಹನುಮಂತ ನೋಡಿ ಎಲ್ಲ ಬಿಟ್ಟು ಬಿಟ್ರಿ ಏನ್ರಿ?
ನಮ್ಗೆ ಹ್ಯಾಂಗ ಅನಸ್ತಾ ಹಂಗೆ ಲೈಫ್ ನಾವು ಜಗಸದಿ ಇಲ್ಲ ವಿಜು. Okay, bye friends.
Okay ರೀ ಫ್ರೆಂಡ್ಸ, ಬಾಯ್ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗದಂತ ಅನ್ಕೋತೀನಿ ರೀ.
ಯಾರೋ ಬಂದಾರ ನೋಡು.
ನಿಮ್ಮದು ರೋಹಿಣಿ ಏನು ರೀ?
ಒಬ್ಬರಿ ನಾನು ಗಿಫ್ಟ್ ತಂದಿದ್ರಿ
ವಿರಾಜ್ಗ ಬರ್ಡೇ ಗಿಫ್ಟ್. ವಾ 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 ವಾ, ಸರ್ಪ್ರೈಸ್.